ಹೇಗಾಯಿತು?
ನಿನ್ನೆ ಕಾರ್ಯಕ್ರಮ ಭಾರಿ ಒಳ್ಳೆಯದಾಗಿದೆ. ನಾವು ಏನು ನಿರೀಕ್ಷೆ ಮಾಡಿದ್ದೀನಿ ಅದಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ. ಒಂದು ಕಡೆಯಿಂದ ಮುಖ್ಯಮಂತ್ರಿಯವರು ಬಂದಿದ್ದಾರೆ. ಅತ್ಯಂತ ಸಂತೋಷ ಏನಂತ ಹೇಳಿದರೆ, ಒಂದು ಮುಖ್ಯಮಂತ್ರಿಯವರು ಬಂದಿರುವಂಥದ್ದು, ಇನ್ನೊಂದು ಮುಖ್ಯಮಂತ್ರಿಯವರು ಪುತ್ತೂರಿಗೆ ಮೆಡಿಕಲ್ ಕಾಲೇಜು, ಮೆಡಿಕಲ್ ಆಸ್ಪತ್ರೆ, ಮೆಡಿಕಲ್ ಕಾಲೇಜನ್ನು ಅನೌನ್ಸ್ ಮಾಡಿರುವಂಥದ್ದು. ಈ ಜನ ಸಂದಣಿ ಬಹುಶಃ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಯಾವತ್ತೂ ಸೇರದಂಥ, ಯಾರೂ ಮಾಡದಂಥ ಒಂದು ಕಾರ್ಯಕ್ರಮಕ್ಕೆ ನಿನ್ನೆ ಕಾರ್ಯಕ್ರಮ ಸಾಕ್ಷಿಯಾಗಿದೆ ಅಂತ ನಾನು ಹೇಳ್ತೇನೆ.
ಆದರೆ ಅವ್ಯವಸ್ಥೆ ಆಗಿದೆ ಅಂತ ಎಸ್ ಸುರೇಶ್ ಕುಮಾರ್ ಅವರು, ಈಗ ಬಿಜೆಪಿ ನಾಯಕರು ಟ್ವೀಟ್ ಮಾಡಿದ್ದಾರೆ, ಸಿಎಂ ಕಾರ್ಯಕ್ರಮದಲ್ಲಿ ನೂಕುನುಗ್ಗಲಾಗಿದೆ ಅಂತ ಹೇಳಿ.
ಸುರೇಶ್ ಕುಮಾರ್ ಅವರು ಬ್ಯಾಂಗ್ಳೂರಿನವ್ರಿಗೆ ಕೂತ್ಕೊಂಡು ಇಲ್ಲಿ ಟ್ವೀಟ್ ಮಾಡೋದು, ರಾಜಕೀಯವನ್ನು ಮಾಡೋದು ಅವರಿಗೆ ಸಹಿಸಲಿಕ್ಕೆ ಆಗೋದಿಲ್ಲ. ಹಿರಿಯರು ಒಳ್ಳೆಯವರು ಇದ್ದಾರೆ. ಆ ಥರ ಎಲ್ಲ ಸಿಕ್ಕಾಪಟ್ಟೆ ಟ್ವೀಟ್ ಮಾಡೋದು, ಟಿವಿಯನ್ನು ನೋಡಿಕೊಂಡು ಮಾಡುವಂಥದ್ದು ಸರಿಯಲ್ಲ. ಪಾಪ ಸರಿಯಾದ ಮಾಹಿತಿ ಇರಲಿಕ್ಕಿಲ್ಲ, ಅದಕ್ಕಾಗಿ ಮಾಡಿದ್ದಾರೆ. ಏನೋ ರಾಜಕೀಯ ಮಾಡಬೇಕಲ್ಲ, ರಿಟೈರ್ಡ್ ಆಗುವಾಗ ಮನೆಯಲ್ಲಿ ಕೂತ್ಕೊಂಡು ಅದಕ್ಕೆ ಮಾಡಿದ್ದಾರೆ ಅಷ್ಟೇ.
ಯಾರಿಗಾದರೂ ಅಸ್ವಸ್ಥತೆ ಆಯಿತು ಆಗ ಏನಾದರೂ ಆಗಿದೆ?
ನೋಡಿ, ನೂಕು ನುಗ್ಗಲು ಆಗಿದೆ. ಯಾಕಂತ ಹೇಳಿದ್ರೆ ನಾವು ಸಾಧಾರಣ 1 ಲಕ್ಷ ಜನರ ನಿರೀಕ್ಷೆಯಲ್ಲಿದ್ದೆ. ಸುಮಾರು 1 ಲಕ್ಷಕ್ಕಿಂತ ಮಿಕ್ಕಿ ಜನ ಬಂದಿದ್ದಾರೆ. ಸ್ವಲ್ಪ ನೂಕು ನುಗ್ಗಲಾಗುವ ಕೆಲವು ಜನ ಅಲ್ಲಿ ಕೂತ್ಕೊಂಡವರು ಇದ್ದವರು ಅವರ ಮೇಲೆ ಆ ಕಡೆ ಈ ಕಡೆ ಅಂತ ಆಗುವಾಗ ಅವರು ಹೆದರಿ ನೂಕು ನುಗ್ಗಲು ಅಂತ ಏನಾದರೂ ಅಲ್ಲಿ ಯಾವುದೇ ರೀತಿಯ ತೊಂದರೆಗಳಾಗಲಿಲ್ಲ. ಹೌದು, ಸ್ವಲ್ಪ ಅವರಿಗೆ ಮುಂದೆ ಹಿಂದೆ ಹೋಗುವಾಗ ಸ್ವಲ್ಪ ಇದಾಗಿದೆ, ಅಂದರೆ ಪ್ಯಾನಿಕ್ ಆಗಿದೆ, ಹೆದರಿಕೆ ಆಗಿದೆ. ಅವರನ್ನು ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡೋಗಿ ಆಗಲೇ ಡಿಸ್ಚಾರ್ಜ್ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಈಗ ಈ ನಿನ್ನೆ ಆದ ಘಟನೆ ಬಗ್ಗೆ ನೀವು ಕ್ಷಮೆ ಕೇಳಿದ್ದೀರಿ, ಈ ನಿಮಗೇನಾದರೂ ಬೇಸರ ಆಯ್ತಾ?
ಆಗಲ್ಲ, ಒಂದು ಜನರಿಗೆ ಪ್ಯಾನಿಕ್ ಆಯ್ತು ಅಂತ ಹೇಳಿದ್ರೆ ನನ್ನ ಪ್ರೀತಿಯ ಬಂಧುಗಳಲ್ಲ, ನನ್ನ ಒಂದು ಪ್ರೀತಿ ಇಟ್ಟು ವಿಶ್ವಾಸ ಇಟ್ಟು ಬಂದಿದ್ದಾರೆ. ನಾನು ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದೀನಿ. ಆಗ ನಾನು ಹೋಗುವಾಗ ಅವರಿಗೆ ಒಬ್ಬರು ಮಾತ್ರ ಅಲ್ಲಿ ಇದ್ದರು. ಅವರಿಗೂ ಸಾಂತ್ವನ ಹೇಳಿ ಅವ್ರದ್ದು ವೆಚ್ಚಗಳನ್ನು ಕೊಟ್ಟಿದ್ದೀನಿ. ಬೇರೆ ಯಾರೆಲ್ಲ ಇದ್ದಾರೆ ಅವರಿಗೆ ವೆಚ್ಚವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಮತ್ತು ಕ್ಷಮೆ ಕೇಳಬೇಕಲ್ಲ, ಅವರಿಗೆ ಹೆದರಿಕೆ ಆಗಿದರೆ, ಅಂಥ ತೊಂದರೆ ಆಗಿದೆ, ನನ್ನಿಂದ ತಪ್ಪಾದರೆ, ಅಂಥ ತೊಂದರೆಗಳಾದರೆ ನಾನು ದೊಡ್ಡಸ್ತಿಗೆ ನಾನು ದೊಡ್ಡ ಕಾರ್ಯಕ್ರಮ ಮಾಡಿದ್ದೀನಿ, ಅದರಲ್ಲಿ ನಮಗೇನಿಲ್ಲ. ಚಿಕ್ಕವನಾಗೋ ಚಿಕ್ಕವನಾಗು, ದೊಡ್ಡವನಾಗೋ ದೊಡ್ಡವನಾಗು, ಅದರಲ್ಲಿ ಏನಿಲ್ಲ.
ನೀವು ಕಾರ್ಯಕ್ರಮದಲ್ಲಿ ನೀರಿನ ಬಾಟ್ಲನ್ನು ವ್ಯವಸ್ಥೆ ಮಾಡಲಿಲ್ಲ, ಕುಡಿಯುವ ನೀರು ಸಿಕ್ಕಲಿಲ್ಲ.
ಅದು ನಾನು ಒಪ್ಪಿಕೊಳ್ತೀನಿ. ಯಾಕಂತೇಳಿದರೆ ಮುಖ್ಯಮಂತ್ರಿಯವರ ಕಾರ್ಯಕ್ರಮ ಇತ್ತು, ಕುಡಿಯುವ ನೀರಿನ ಬಾಟ್ಲನ್ನು ಒಳಗೆ ತೆಕ್ಕೊಂಡು ಬರಬಾರ್ದು ಅಂತ ಪೊಲೀಸ್ನವರ ಕಟ್ಟುನಿಟ್ಟಿನ ಆದೇಶ ಇತ್ತು. ಅದರಿಂದ ನಾವು ಬಾಟ್ಲನ್ನು ಕೊಡುವಂಥ ನಾವು ಬಾಟ್ಲು ತಂದಿಟ್ಟಿದ್ದೀವಿ, ಆದರೆ ಕೊಡಲಿಕ್ಕೆ ನಮಗೆ ಆಗಲಿಲ್ಲ. ಎದುರುಗಡೆ ಕೂತವರು ಪಾಪ ನೀರು ಸ್ವಲ್ಪ ತುಂಬ ತಡ ಆಗಿ, ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡುವಾಗ ಇದು ಸಹಜ. ಈಗ ಈ ದೇಶದ ಪ್ರಧಾನಿ ಬರುವಾಗ ಕೂಡ ಅದೇ ರೀತಿ ಮಾಡ್ತಾರೆ. ನಾನು ಎಷ್ಟೋ ಸಲ ಹೋಗಿ ನೀರು ಕುಡಿಯದೆ ಮಧ್ಯಾಹ್ನ 3 ಗಂಟೆವರೆಗೆ 4 ಗಂಟೆವರೆಗೆ ಕಾದಿದ್ದೀನಿ. ನೀರು ಕುಡ್ದಿಲ್ಲ, ಟಾಯ್ಲೆಟಿಗೆ ಹೋಗಲಿಲ್ಲ, ಅದು ಎರಡು ಇತ್ತು. ಆದರೆ ಇಲ್ಲಿ ಟಾಯ್ಲೆಟಿನ ವ್ಯವಸ್ಥೆ ಎಲ್ಲ ಇತ್ತು, ಹೋಗಲಿಕ್ಕೆ ಬರಲಿಕ್ಕೆ ವ್ಯವಸ್ಥೆಗಳಿತ್ತು. ನೀರು ಕೊಡಲಿಕ್ಕೆ ನಮಗೆ ಕಾನೂನಿನ ನಿರ್ಬಂಧ ಇರುವುದರಿಂದ ಬಾಟ್ಲಲ್ಲಿ ದೊಡ್ಡ ದೊಡ್ಡ ಡ್ರಮ್ಮಲ್ಲಿ ಇಟ್ಟಿದ್ದೀವಿ, ಬಾಟ್ಲಲ್ಲಿ ಕೊಡಲಿಕ್ಕೆ ಮಾತ್ರ ಆಗಲಿಲ್ಲ ನಮಗೆ.
ಸಿಎಂ ಬರುವವರೆಗೆ ನಿಮ್ಮ ಜನ ತೋರಿಸಬೇಕು, ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನೀವು ಗಿಫ್ಟು ಕೊಡಲಿಲ್ಲ, ಊಟವೂ ಕೊಡಲಿಲ್ಲ ಅಂತ ಹೇಳ್ತಾರೆ.
ನೋಡಿ, ಹೇಳುವವರು ಏನು ಬೇಕು ಹೇಳ್ತಾರೆ. ಸಿಎಂ ಭಾಷಣ ಯಾವಾಗ ಆರಂಭ ಆಗಿದೆ ಆಗಲೇ ಊಟವನ್ನು ಕೊಡಲಿಕ್ಕೆ ಶುರು ಮಾಡಿದ್ದೀನಿ.
ಊಟ ಕೊಟ್ಟ ಕೂಡಲೇ ನಾವು ಗಿಫ್ಟನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ, ಜನ ಜಂಗುಳಿ ಜನ ಜಾಸ್ತಿ ಇದ್ದದ್ರಿಂದ ಒಮ್ಮೆ ಅವರಲ್ಲಿ ಜನಗಳು ಹಾಗೆ ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡಿದ್ರು. ತಾಳ್ಮೆ ಅಂದರೆ ನನಗೆ ಸಿಗಬೇಕು, ನನಗೆ ಸಿಗಬೇಕು ಅಂತ ಒತ್ತಡದಲ್ಲಿದ್ದರು. ಅದನ್ನು ನಿಭಾಯಿಸಿ ರಾತ್ರಿ 9:30 10 ಗಂಟೆವರೆಗೆ ಕೊಟ್ಟಿದ್ದೀವಿ. ಯಾರೆಲ್ಲ ಬಂದಿದ್ದಾರೆ ಅವರಿಗೆಲ್ಲ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ.
ಸಿಎಂ ಬಂದಿದ್ದರಿಂದ ನಿಮ್ಮ ನಿರೀಕ್ಷೆ, ಅದೆಲ್ಲ ಕನಸುಗಳು?
ನನ್ನ ಕನಸು ಇತ್ತು, ನನಗೆ ಮೆಡಿಕಲ್ ಕಾಲೇಜು, ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜ್ ಆಗಬೇಕಂತ. ನನಗೇನು ಆಸ್ಪತ್ರೆ ನನಗೆ ಅಂತಲ್ಲ, ನನ್ನ ಜನರಿಗೆ. ನಿನ್ನೆ ಅಷ್ಟು ಜನ ಸೇರುವ ಮುಖಾಂತರ ಇವತ್ತೇನು ಮುಖ್ಯಮಂತ್ರಿಗಳು ಬಜೆಟಲ್ಲಿ ಅನೌನ್ಸ್ ಮಾಡಿದ್ದಾರೆ, 3 ಸಲ ಒತ್ತಿ ಹೇಳಿದ್ದಾರೆ, ನಾನು ಮೆಡಿಕಲ್ ಆಸ್ಪತ್ರೆಯನ್ನು ಮಾಡ್ತೀನಿ, ಮೆಡಿಕಲ್ ಕಾಲೇಜನ್ನು ಮಾಡ್ತೀನಿ.
ನಿಮ್ಮ ತಲೆ ಅವರ ತಲೆಗೆ ಹೊರಿಸಿ
ನನ್ನ ಮೇಲಿರುವಂಥ ಭಾರ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಯಾವ ರೀತಿಗೂ ಅದಕ್ಕೆ ತೊಂದರೆಗಳಿಲ್ಲ. 100% ಅನುದಾನವನ್ನು ಕೊಡಬೇಕು, ಮೆಡಿಕಲ್ ಕಾಲೇಜನ್ನು ಮಾಡಬೇಕು. ಇದು ನಾನು ಮಾಡಿದ್ದಲ್ಲ, ಇದು ನಿನ್ನೆ ಸೇರಿರುವಂಥ ಜನೋಸ್ತಮ. ನಮ್ಮ ಈ ಭಾಗದ ಬಂಧುಗಳು ಅವರು ಸ್ವಲ್ಪ ಕಷ್ಟ ಆದರೂ ಅವರು ಶಂಕೆಯನ್ನು ತೋರಿಸಿ ಎಲ್ಲವನ್ನು ಮುಖ್ಯಮಂತ್ರಿಯಲ್ಲಿ ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ.
ಮಳೆ ತುಂಬ ತೊಂದರೆ ಕೊಟ್ಟಿತ್ತಾ?
ವರುಣ ದೇವರ ಸೃಷ್ಟಿಯನ್ನು ಏನು ಯಾರ ಹತ್ರನೂ ಬದಲಾವಣೆ ಮಾಡಲಿಕ್ಕಾಗಲ್ಲ. ಆದರೆ ನಾನೇ ಸ್ವಂತ ಇಳಿದು, ನಾನೇ ಲೋಡಿಂಗ್ ಮಾಡುವ ಮುಖಾಂತರ, ನಾನೇ ಮಳೆಯಲ್ಲಿ ನೆಂದು ಇವತ್ತು ನನಗೆ ಸ್ವರ ಕೂಡ ಬರುವುದಿಲ್ಲ. ಏನೇನೋ ಮಾಡಬೇಕು, ಏನೇನೋ ಸರ್ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ಅವರೆಲ್ಲ ನಾನು ಬರುವಾಗ ಎಲ್ಲರೂ ಆ ಕೆಸರು ಮಯದರಲ್ಲಿ ಎಲ್ಲ ನಾವು ಸೇರಿ ಎಷ್ಟು ವ್ಯವಸ್ಥಿತವಾಗಿ ಕೊಡ್ಬೋದು, ಬಂದವರಿಗೆ ವಾಪಸ್ ಹೋಗಬಾರ್ದು ಅನ್ನೋ ದೃಷ್ಟಿಕೋನಗಳು ಊಟ ಮಾಡಿಕೊಂಡು ದೋಸೆ 70,000 ದೋಸೆ ಮಾಡಿದರೆ 70,000 ದೋಸೆ ತಿಂದು ಹೋಗಿದ್ದಾರೆ. ಏನು ಬಿಸಾಕಿದ್ವ ಅನ್ನ ಕೂಡ ಹಾಗೆ ಎಲ್ಲ ಅನ್ನ ಸಂತರ್ಪಣೆ ಎಲ್ಲ ಖಾಲಿಯಾಗಿದೆ, ತಿಂದು ಹೋಗಿದ್ದಾರೆ.
ಗಂಟೆವರೆಗೆ ಕೊಟ್ಟಿದ್ದು?
ರಾತ್ರಿ 10 ಗಂಟೆವರೆಗೆ ಕೊಟ್ಟಿದ್ದೇವೆ.
ನೀವು 6 ಗಂಟೆವರೆಗೆ ಮುಗಿಸುವುದಂತ ಇತ್ತು.
6 ಗಂಟೆವರೆಗೆ ಮುಗಿಸುವುದು, ಜನಸಂದಣಿ ಇತ್ತು. ಆದರೆ ನಾವು ಅವರನ್ನು ಬಿಟ್ಟು ಹೋಗಲಿಕ್ಕೆ ನಮಗೆ ಆಗಲಿಕ್ಕಿಲ್ಲ. ಅವರು ಬರ್ತಾ ಇದ್ದಾರೆ, ಪ್ರೀತಿಯಿಂದ ಕಾಯ್ತಾ ಇದ್ರು, ಅವರಿಗೆ ಕೊಟ್ಟು ಕಳಿಸುವಂಥ ಕೆಲಸವನ್ನು ಮಾಡಿದ್ದೀವಿ.
3-4 ತಿಂಗಳ ಮಗುವನ್ನು 3 ಗಂಟೆವರೆಗೆ ಬಿಟ್ಟು ಹೋಗಿದ್ದಾರೆ. ಇಂಥ ಗಿಫ್ಟ್ಗಾಗಿ ಅಥವಾ ಊಟಕ್ಕಾಗಿ ಹೀಗೆ ಮಾಡುವುದು?
ಒಂದು ತಾಯಿಯೆಲ್ಲ ತುಂಬ ಮಕ್ಕಳನ್ನಲ್ಲಿ ಕೂರಿಸಿ ಅವರಿಗೆ ಊಟ ಕೊಟ್ಟು ಅವರು ಹೋಗಿದ್ದಾರೆ. ಪುನಃ ಅವರು ಬರುವಾಗ ಮಕ್ಕಳನ್ನು ನಾವು ನಮ್ಮವರು ಅದನ್ನು ಹಿಡ್ಕೊಂಡು ಅವರು ಬರುವವರೆಗೆ ಕಾದು ನಮ್ಮ ಮಹಿಳಾ ತಂಡ ಅದನ್ನು ಹಿಡ್ಕೊಂಡು ಅದಕ್ಕೆ ಆಹಾರ ಅವರನ್ನು ಅವ್ರಿಗೆ ಏನೇನೋ ಬೇಕು ಅದನ್ನು ಕೊಟ್ಟು ಅವರು ಬರುವವರೆಗೆ ಕೊಟ್ಟು ಪುನಃ ವಾಪಸ್ ಅವರಿಗೆ ಕೊಟ್ಟಿದ್ದೀವಿ. ವ್ಯವಸ್ಥೆ ನಿಮಗೊಂದು ಕಾರ್ಯಕ್ರಮ ಮಾಡಬೇಕಿದ್ರೆ ನಾನು ಹೇಳ್ತಾ ಇದ್ದೆ, ಗಾಡಿ ಮಾಡಬೇಕು, ದುಡ್ಡು ಕೊಡಬೇಕು, ಬಾಕಿದು ಮಾಡಬೇಕು. ಇನ್ನು ಬೇರೆಯವರು ಹೇಳುವವರೆಲ್ಲ ಹೇಳ್ತಾರೆ ಹಾಗೆ ಮಾಡಿದ್ದಾರೆ, ಇವರಿಗೆ ಇದು ಮಾಡುವ ಇವು ಮಾಡ್ತಾರೆ ಇವರು. ನಾನು ಅವರೇನೋ ಪರಸ್ಸೆಲ್ಲ ಕರೆದಿದ್ದಾರಂತೆ. ನಾನು ವಿರೋಧ ಪಕ್ಷದವರ ಮೇಲೆ ಯಾವುದೇ ವಿಚಾರಗಳನ್ನು ಈಗ ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಮೊದಲು ಹೇಳಿದ್ದೀನಿ, ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಅವರು ಹೇಳಿದರೆ ಅವರ ಮೇಲೆ ಮತ್ತೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಅದಕ್ಕೆ ಮೊದಲು ನಾನು ಯಾವುದೇ ಉತ್ತರವನ್ನು ಕೊಡಲಿಕ್ಕೆ ಹೋಗೋದಿಲ್ಲ. ಸ್ವೀಕಾರ ಮಾಡಬೇಕು ಜನ. ಇಂಥ ಇಂಥ ಕಾರ್ಯಕ್ರಮ ಯಾರು ಮಾಡ್ತಾರೆ? ನಾನು ಯಾರ ಹತ್ರ ಡೊನೇಷನ್ ತಗೊಳ್ಳೋದಿಲ್ಲ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆ, ಆ ಗ್ರೌಂಡು, ಜೂನಿಯರ್ ಕಾಲೇಜಿನ ಗ್ರೌಂಡು, ಈ ಸುತ್ತಮುತ್ತಲ ಬಹುಶಃ ಇವತ್ತು ಪೂರ್ತಿ ರೋಡಿನಲ್ಲಿ ವಾಹನ ಹೋಗಲಿಕ್ಕೆ ಜಾಗ ಇಲ್ಲ, ಅಷ್ಟು ಜನ ಸಂದಣಿ ಇರುವಂಥ ಒಂದು ಕಾರ್ಯಕ್ರಮ ಆಗಿದ್ದರೆ ಅದು ನನ್ನ ಅಶೋಕ ಜನಮನ ಅಂತ ಜನ ಹೇಳ್ತಾರೆ. ನಾನು ಕೂಡ ನೋಡಿದ್ದೀನಿ, ಮಾಧ್ಯಮದವರು ಕೂಡ ನೋಡಿದ್ದಾರೆ. ಇದಕ್ಕಿಂತ ದೊಡ್ಡ ಸಾಕ್ಷಿ ಏನು ಬೇಡ. ಇದು ಒಳಗ ನೀವು ಗ್ರೌಂಡಿನ ಬಗ್ಗೆ ಹೇಳಿದ್ರಿ, ಗ್ರೌಂಡಲ್ಲಿ ಗಲೀಜಾಗಿದೆ. ಇವತ್ತು ಪೂರ್ತಿ ಟೀಮನ್ನು ಹಾಕಿ ನಮ್ಮ ಕಾರ್ಯಕರ್ತರು ಎಲ್ಲ ಗ್ರೌಂಡನ್ನು ಸ್ವಚ್ಛಗೊಳಿಸಿ ಅದನ್ನು ವ್ಯವಸ್ಥಿತ ರೀತಿಯಾಗಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಜೊತೆಯಲ್ಲಿ ಮುಂದಿನ ವರ್ಷಕ್ಕೆ ಅದನ್ನು ಫಿಲ್ ಮಾಡಿ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ, ಅದರ ನೀರು ನಿಲ್ಲದ ಹಾಗೆ ಎಲ್ರಿಗೂ ಆಡಲಿಕ್ಕೂ ಆಗ್ತದೆ. ಆ ನೀರು ನಿಲ್ಲದ ಹಾಗೆ ಅದನ್ನು ವೈಜ್ಞಾನಿಕವಾಗಿ, ಅಂದರೆ ಅದಕ್ಕೆ ಆ ನೀರು ಹೊರಗೆ ಹೋಗಬೇಕು, ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಮುಂದಿನ ವರ್ಷಕ್ಕೆ ಮಾಡ್ತೀವಿ.